ಎಲ್ಲ ವೀಕ್ಷಕರಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಇದೀಗ ಏನು ನಾವು ಟೆಟ್ಗೆ ಉಚಿತ ತರಗತಿಗಳನ್ನು ಮಾಡ್ತಾ ಇದೀವೋ ಅದರಲ್ಲಿ ಹಿಂದೂ ಮೂವತ್ತೊಂದನೇ ಪಾಠವಂತ ಭಕ್ತಿ ಪಂಥದ ಚಳುವಳಿ. ಸೊ ನಿಮಗೆ ಟೆಟ್ನ ಒಂದು ಪಠ್ಯಕ್ರಮದಲ್ಲಿ ಕೊಟ್ಟಿರುವಂತಹ ಒಂದು ಹೇಗೆ ಟೆಟ್ನ ಪಠ್ಯಕ್ರಮ ಇದೆಯೋ ಅದರ ಆಧಾರಿತವಾಗಿ ಮಾಡ್ತಿರುವಂಥದ್ದು. ಸೊ ಅದರಲ್ಲಿ ಹಿಂದೂ ದಕ್ಷಿಣ ಭಾರತದ ಭಕ್ತಿ ಪರಂಪರೆ, ಉತ್ತರ ಭಾರತದ ಭಕ್ತಿ ಪರಂಪರೆ. ಸೊ ಅದರಲ್ಲಿ ಪ್ರಮುಖರು ಯಾರಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅವರು ಕಬೀರ್ ಆಗಿರ್ಬೋದು, ಚೈತನ್ಯ ಆಗಿರ್ಬೋದು, ಗುರುನಾನಕರಾಗಿರ್ಬೋದು, ಮೀರಾಬಾಯಿ ಆಗಿರ್ಬೋದು, ಶ್ರೀಮಂತ ಶಂಕರದೇವ ಆಗಿರ್ಬೋದು, ಮಾಧವ ದೇವ ಆಗಿರ್ಬೋದು. ಮತ್ತೆ ಪ್ರಮುಖ ಪತಿ ಪ್ರತಿಪಾದಕರು ಯಾರ್ಯಾರು, ಅವರ ಬೋಧನೆಗಳು ಮತ್ತೆ ಕೊಡುಗೆಗಳೇನು, ಮತ್ತೆ ಈ ಭಕ್ತಿ ಪಂಥದ ಪರಿಣಾಮಗಳೇನಾಯ್ತು, ಪ್ರಮುಖ ಸೂಫಿಗಳು ಯಾರು ಮತ್ತೆ ಅವರ ಕೊಡುಗೆಗಳೇನು ಎಂಬುದರ ಬಗ್ಗೆ ಹಿಂದಿನ ತರಗತಿಯಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ತಾ ಹೋಗ್ತೇವೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ರೀತಿಯ ಉಚಿತ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಈಗ ಪಾಠವನ್ನ ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಭಕ್ತಿ ಪಂಥದ ಚಳುವಳಿ. ಸೊ ಭಕ್ತಿ ಪಂಥದ ಚಳುವಳಿಯಲ್ಲಿ ಮೊದಲಿಗೆ ಬರೋರು ಯಾರು ಅಂತಂದ್ರೆ ರಮಾನಂದರು. ಈ ರಮಾನಂದರು ಎಲ್ಲಿ ಜನಿಸಿದ್ರು ಅಂತಂದ್ರೆ ಇವರು ಕನ್ಯಾಕುಬ್ಜದಲ್ಲಿ ಜನಿಸ್ತಾರೆ. ಒಂದ್ ನಿಮಿಷ ಸ್ಕ್ರೀನ್ ನ ಫಿಟ್ ಮಾಡ್ಕೋತೀನಿ. ಈಗ ಪರ್ಫೆಕ್ಟ್ ಕಾಣಿಸ್ತಿದೆ ಅಂತ ಅನ್ಕೋತಾ ಇದೀನಿ. ಸೊ ಇವರು ಕನ್ಯಾಕುಬ್ಜದಲ್ಲಿ ಜನಿಸ್ತಾ ಹೋಗ್ತಾರೆ. ಮತ್ತೆ ಉತ್ತರ ಭಾರತದ ಭಕ್ತಿ ಪಂಥದ ಒಬ್ಬ ಮೊದಲ ಸಂತರಾಗಿರ್ತಾರೆ. ಸೊ ನೆನ್ಪಿಟ್ಕೊಳ್ಳಿ, ಇವರು ಉತ್ತರ ಭಾರತದ ಭಕ್ತಿ ಪಂಥದ ಮೊದಲ ಸಂತರು. ಮತ್ತೆ ಇವ್ರು ಹೇಳಿದ್ದೇನು ಅಂತಂದ್ರೆ ದೇವರು ಒಬ್ಬನೇ, ಆತನೇ ಎಲ್ಲರ ತಂದೆ ಅಂತ ಬೋಧನೆ ಮಾಡ್ತಾರೆ. ಮತ್ತೆ ಜಾತಿ ಪದ್ಧತಿಯನ್ನ ಖಂಡಿಸಿ ಸಮಾನತೆಯನ್ನ ಬೋಧಿಸ್ತಾರೆ. ಸೊ ನಿಮಗೆ ಭಕ್ತಿ ಪಂಥದ ಚಳುವಳಿಗಳು ಬರೋದೇ ಈ ಒಂದು ಕಾರಣಕ್ಕೋಸ್ಕರ. ಏನು, ಒಂದು ಸಮಾಜದಲ್ಲಿರುವಂತಹ ಕೆಲವೊಂದು ಅವನೀತಿಗಳನ್ನ, ಕೆಲವೊಂದು ಕೆಡುಕುಗಳನ್ನ ಹೋಗಲಾಡಿಸಿ ಅಲ್ಲಿ ಸಮಾನತೆಯನ್ನು ತರುವುದೇ ಈ ಒಂದು ಭಕ್ತಿ ಚಳವಳಿ, ಭಕ್ತಿ ಪಂಥ ಚಳವಳಿಯ ಪ್ರಮುಖ ಉದ್ದೇಶ ಆಗಿರುತ್ತೆ. ಸೊ ಅದರಲ್ಲಿ ಮೊದಲಿಗೆ ಬರೋರು ಉತ್ತರ ಭಾರತದಲ್ಲಿ ರಮಾನಂದರು. ಸೊ ಈ ರಮಾನಂದರು ಏನು ಬೋಧನೆ ಮಾಡ್ತಾರೆ? ಸೊ ದೇವರು ಒಬ್ಬನೇ, ಆತನೇ ಎಲ್ಲರ ತಂದೆ ಅಂತ ಬೋಧನೆ ಮಾಡ್ತಾರೆ. ಮತ್ತೆ ಜಾತಿ ಪದ್ಧತಿಯನ್ನ ಖಂಡನೆ ಮಾಡಿ ಸಮಾನತೆಯನ್ನ ಬೋಧಿಸ್ತಾರೆ. ಮತ್ತೆ ಇವರಿಗೆ ಹನ್ನೆರಡು ಜನ ಶಿಷ್ಯರಿರ್ತಾರೆ. ಆ ಹನ್ನೆರಡು ಜನರ ಶಿಷ್ಯರಲ್ಲಿ ಪ್ರಮುಖರಾದವರೇ ಕಬೀರದಾಸರು. ಸೊ ಅವರು ನೇಕಾರರಾಗಿರ್ತಾರೆ ವೃತ್ತಿಯಲ್ಲಿ. ಇನ್ನು ಅವರ ಜೊತೆಗೆ ರವಿದಾಸರು ಚಮ್ಮಾರರಾಗಿರ್ತಾರೆ. ದನ್ನ ಅಂತ ಇರ್ತಾನೆ, ಅವನು ಜಾಟ ರೈತನಾಗಿರ್ತಾನೆ. ಸೇನಾ ಇರ್ತಾನೆ, ಸೇನಾ ಕ್ಷೌರಿಕನಾಗಿರ್ತಾನೆ. ಅದರ ಜೊತೆಗೆ ಉಳಿದಂತಹ ಎಂಟು ಜನರ ಹೆಸರು ನಾನು ಇಲ್ಲಿ ಕೊಟ್ಟಿದ್ದೇನೆ. ಪರಮಾನಂದ ಆಗಿರ್ಬೋದು, ಅನಂತಾನಂದ, ಮಹಾನಂದ, ಬಂದಾನಂದ, ಶ್ರೀಹಾನಂದ, ಭವಾನಂದ, ಸುರಾಸುರಾನಂದ, ಮತ್ತೆ ಪೀಪ ಅಂತ. ಸೊ ರಜಪೂತರ ಒಬ್ಬ ಒಬ್ಬ ವ್ಯಕ್ತಿ ಸಹ ಈ ಒಂದು ಹನ್ನೆರಡು ಜನ ಹನ್ನೆರಡು ಜನ ಅವನ ಶಿಷ್ಯರಲ್ಲಿ ಈ ಈ ಈ ಹನ್ನೆರಡು ಜನ ಇರ್ತಾರೆ. ಯಾರ ಒಂದು ರಮಾನಂದರ ಶಿಷ್ಯರಲ್ಲಿ. ಸೊ ಯಾರು ಈ ಇವರಲ್ಲಿ ಈ ಹನ್ನೆರಡು ಜನರಲ್ಲಿ ಪ್ರಮುಖವಾಗಿ ಬರುವಂತವರೇ ಈ ನಾಲ್ಕು ಜನ: ಕಬೀರ, ರವಿದಾಸ, ದನ್ನ ಮತ್ತೆ ಸೇನ. ಅದರಲ್ಲಿ ಪ್ರಮುಖವಾಗಿ ನಾವು ಭಕ್ತಿ ಪಂಥ ಚಳುವಳಿಯಲ್ಲಿ ಕಬೀರ್ ದಾಸರ ಬಗ್ಗೆ ಮಾತ್ರ ನೋಡ್ತಾ ಹೋಗ್ತೇವೆ. ಅನ್ನ ಇನ್ನು ನಾವು ಅದನ್ನ ಈಗ ಮುಂದಿನ ಇದೇ ಒಂದು ವಿಡಿಯೋದ ಮುಂದಿನ ಭಾಗದಲ್ಲಿ ನೋಡ್ತಾ ಹೋಗ್ತೇವೆ.
ಸೊ ಇವರ ನಂತರ ಬರುವಂತಹವರೇ ಇವರ ಶಿಷ್ಯರಾದಂತಹ ಕಬೀರದಾಸರು. ಸೊ ಕಬೀರದಾಸರು ಇವರು ಒಬ್ಬ ಬ್ರಾಹ್ಮಣ ವಿಧವೆಯ ಪುತ್ರ ಆಗಿರ್ತಾರೆ. ಸೊ ಬ್ರಾಹ್ಮಣ ವಿಧವೆಯ ಪುತ್ರ ಆದ್ರೂ ಸಹ ಇವರು ಕಾಶಿಯ ನೀರು ಮತ್ತೆ ನೀಮ ನೀಮ ಎಂಬ ಮುಸಲ್ಮಾನ ದಂಪತಿಗಳ ಆಶ್ರಯದಲ್ಲಿ ಬೆಳೀತಾರೆ. ನೋಡಿ, ಅವರು ಜನಿಸಿದ್ದು ಒಬ್ಬ ಬ್ರಾಹ್ಮಣ ವಿಧವೆಯ ಮಗನಾಗಿ, ಆದರೆ ಅವರು ಬೆಳೆದಿದ್ದು ಒಬ್ಬ ಮುಸ್ಲಿಮರ ನೀರು ಮತ್ತೆ ನೀಮ ಎಂಬ ಮುಸಲ್ಮಾನ ದಂಪತಿಗಳ ಮಗನಾಗಿ. ಸೊ ಹಾಗಾಗಿ ಅವ್ರು ಏನು ಬೋಧನೆ ಮಾಡ್ತಾರೆ ಅಂತಂದ್ರೆ ರಾಮ ಮತ್ತೆ ರಹೀಮರಲ್ಲಿ ಭೇದವಿಲ್ಲ ಅಂತ ಬೋಧನೆ ಮಾಡ್ತಾರೆ. ರಾಮ ಮತ್ತು ರಹೀಮರಲ್ಲಿ ಯಾವುದೇ ಭೇದವಿಲ್ಲ, ಎಲ್ಲರೂ ಒಂದೇ ಅಂತ ಬೋಧನೆ ಮಾಡ್ತಾರೆ. ಅವರು ತಮ್ಮನ್ನ ತಾವು ಅಲ್ಲಾ ಮತ್ತು ರಾಮನ ಪುತ್ರ ಅಥವಾ ರಾಮನ ಮಗ ಅಂತ ಹೇಳ್ಕೊಳ್ತಾರೆ. ನಾನು ಅಲ್ಲಾನ ಮಗನೂ ಹೌದು, ರಾಮನ ಮಗನೂ ಹೌದು ಅಂತ. ಸೊ ಅದರಿಂದನೇ ಕಬೀರ್ ದಾಸರ ಬಗ್ಗೆ ಸಹ ನಾವು ತಿಳ್ಕೊಳ್ಳಬೇಕು. ಇನ್ನ ಇವರ ಅನುಯಾಯಿಗಳನ್ನು ನಾವು ಕಬೀರ್ ಪಂಥಿಗಳಂತ ಕರಿತಾ ಹೋಗ್ತಾರೆ. ಇನ್ನ ಇವರ ನಂತರ ಬರುವಂತವ್ರು ಯಾರು ಅಂತಂದ್ರೆ ಚೈತನ್ಯರು. ಸೊ ಚೈತನ್ಯರು ನಮ್ಗೆ ಎಲ್ಲಿ ಕಂಡು ಬರ್ತಾರೆ ಅಂತಂದ್ರೆ ಬಂಗಾಳದ ನಾಡಿಯಾ ಎಂಬಲ್ಲಿ ಕಂಡು ಬರ್ತಾರೆ. ಅಂದ್ರೆ ಈಗೇನು ಕೋಲ್ಕತ್ತಾ ಇದೆಯೋ ಆ ಒಂದು ಭಾಗದಲ್ಲಿ ಕಂಡು ಬರುವಂತವ್ರು. ಸೊ ಇವರೆಲ್ಲರೂ ಸಹ ಉತ್ತರ ಭಾರತದ ಭಕ್ತಿ ಪಂಥಕ್ಕೆ ಸೇರಿದವರು ಅಂತಾಗಿರ್ತಾರೆ. ಇವರ ತಂದೆ ಜಗನ್ನಾಥ, ತಾಯಿ ಮಿತ್ರ ತಾಯಿ ಮಿತ್ರ ತಾಯಿ ಸಚಿದೇವಿ. ತಂದೆ ಜಗನ್ನಾಥ ಮಿತ್ರ, ತಾಯಿ ಸಚಿದೇವಿಯ ಮಗನಾಗಿ ಜನಿಸ್ತಾರೆ. ಇವರ ಮೂಲ ಹೆಸರು ವಿಶ್ವಂಬರ. ಸೊ ಇವ್ರೇನ್ ಹೇಳ್ತಾರೆ ಅಂತಂದ್ರೆ ವಿಶ್ವ ಪ್ರೇಮವೇ ದೇವರ ಪ್ರೀತಿ ಗಳಿಸುವ ಪ್ರಥಮ ಹೆಜ್ಜೆ ಅಂತ ಹೇಳ್ತಾರೆ. ವಿಶ್ವ ಪ್ರೇಮವನ್ನ ಗಳಿಸಿದ್ರೆ ಒಂದು ದೇವರ ಪ್ರೀತಿಯನ್ನ ಗಳಿಸುವ ಒಂದು ಮೊದಲ ಹೆಜ್ಜೆ ಅಂತ ಹೇಳ್ತಾ ಹೋಗ್ತಾರೆ. ಮತ್ತೆ ಸದ್ಯಕ್ಕೆ ಈಗ ಪ್ರಸ್ತುತವಾಗಿ ಏನು ಹರೇ ಕೃಷ್ಣ ಪಂಥ ಏನಿದೆಯೋ ಸೊ ಈ ಒಂದು ಇವರಿಂದನೇ ಪ್ರಭಾವಿತ ಆಗಿರುವಂಥದ್ದು. ಯಾರಿಂದ? ಚೈತನ್ಯರಿಂದ. ಇನ್ನ ಸೊ ಇವೆಲ್ಲ ಒಂದು ಪ್ರಮುಖವಾಗಿ ಪಾಯಿಂಟ್ಸ್ ಏನೆಲ್ಲ ಕೇಳ್ಬೋದು ಅನ್ನೋದಷ್ಟೇ. ಸೊ ಇವ್ರ ಇದ್ರ ಮೇಲೆ ನಿಮಗೆ ಮ್ಯಾಕ್ಸಿಮಮ್ ಒಂದು ಅಂಕ ಬರ್ಬೋದು ಅಷ್ಟೇ ಟೆಟ್ನ ಒಂದು ದೃಷ್ಟಿಕೋನದಿಂದ. ಮತ್ತೆ ನೀವು P S T G P S T ಆಗಿದ್ರು ಸಹ ನಿಮ್ಗೆ ಇದ್ರ ಮೇಲೆ ಒಂದು ಅಂಕಗಳು ಬರ್ತಾ ಹೋಗ್ತಾವ ಅಷ್ಟೇ. ಸೊ ಅದರಿಂದ ಏನ್ ಕೇಳ್ತಾರೆ ಅನ್ನೋದಾದ್ರೆ ಅವರು ಏನನ್ನ ಬೋಧನೆ ಮಾಡಿದ್ರು, ಮತ್ತೆ ಅವ್ರು ಏನಾದ್ರು ಪುಸ್ತಕಗಳನ್ನು ಬರೆದ್ರ, ಅವರು ಸಮಾಜಕ್ಕೆ ಏನನ್ನ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಸೊ ನೋಡಿ, ಈಗ ಚೈತನ್ಯರು ಅನ್ನೋದಾದ್ರೆ ಅವ್ರೇನ್ ಹೇಳ್ತಾರೆ, ವಿಶ್ವ ಪ್ರೇಮವೇ ದೇವರ ಪ್ರೀತಿ ಗಳಿಸುವ ಒಂದು ಪ್ರಥಮ ಹೆಜ್ಜೆ ಅಂತ ಹೇಳ್ತಾರೆ. ಸೊ ಇದು ಮೇನ್ ಪಾಯಿಂಟ್ ಅವರ ಒಂದು ದೃಷ್ಟಿಕೋನ ನೋಡೋದಾದ್ರೆ. ಮತ್ತೆ ಹರೇ ಕೃಷ್ಣ ಪಂಥ, ಸೊ ಈ ಏನು ಪಂಥಗಳಿದಾವೋ ಆ ಪಂಥಗಳಲ್ಲಿ ಹರೇ ಕೃಷ್ಣ ಪಂಥ ಸಹ ಒಂದು ಪ್ರಮುಖವಾಗಿದ್ದು, ಸೊ ಇದ್ರ ಯಾರಿಂದ ಪ್ರಭಾವಿತವಾಗಿದೆ ಇಂದು ಇದೆ ಅನ್ನೋದಾದ್ರೆ ಅದು ಚೈತನ್ಯರಿಂದ. ಸೊ ಈ ಎರಡು ಪಾಯಿಂಟ್ ತಿಳ್ಕೊಂಡ್ರೆ ಸಾಕು ಇವರ ಒಂದು ದೃಷ್ಟಿಕೋನದಿಂದ. ಇನ್ನ ಇವರ ನಂತರ ಬರುವಂತವರೇ ಸಿಖ್ ಗುರುಗಳು. ಸೊ ಸಿಖ್ ಗುರುಗಳಲ್ಲಿ ಸೊ ನಮಗೆ ಹತ್ತು ಜನ ಸಿಖ್ ಗುರುಗಳು ಕಂಡು ಬರ್ತಾರೆ. ಸೊ ನಾವು ಅದರಲ್ಲಿ ನಾನು ಹಿಂದಿನ ತರಗತಿಯಲ್ಲಿ ಹತ್ತು ಜನ ಸಿಖ್ ಗುರುಗಳ ಬಗ್ಗೆ ಹೇಳ್ತೇನೆ. ಆದ್ರೆ ಪ್ರಮುಖವಾಗಿ ಯಾರೆಲ್ಲ ಇದ್ದಾರೆ ಅನ್ನೋದ್ರ ಬಗ್ಗೆ, ಪ್ರಮುಖವಾಗಿ ಯಾರ ಬಗ್ಗೆ ತಿಳ್ಸ್ಕೋಬೇಕೋ ಅವ್ರ ಬಗ್ಗೆ ಮಾತ್ರ ತಿಳ್ಸ್ಕೊಡ್ತಾ ಹೋಗ್ತೇನೆ. ಸೊ ಈ ಸಿಖ್ ಗುರುಗಳಲ್ಲಿ ಪ್ರಥಮವಾಗಿ ಬರುವವರೇ ಗುರುನಾನಕರು. ಸೊ ಸಾವಿರದ ನಾನೂರ ಅರವತ್ತ ಒಂಬತ್ತರಿಂದ ಸಾವಿರದ ನಾನೂರ ಅರವತ್ತ ಒಂಬತ್ತರಲ್ಲಿ ಜನಿಸ್ತಾರೆ. ಸೊ ಇವರು ಸಿಖ್ ಮತದ ಸ್ಥಾಪಕರಾಗ್ತಾರೆ. ಈ ಸಿಖ್ ಮತ ಏನಿದೆಯೋ ಸೊ ಒಂದು ಸ್ಥಾಪಕ ಯಾರಾಗ್ತಾರೆ? ಗುರುನಾನಕರು. ಸೊ ಇವರು ಪಾಕಿಸ್ತಾನದ ತಲವಂಡಿ ಗ್ರಾಮದ ಖತ್ರಿ ಕುಟುಂಬಕ್ಕೆ ಸೇರಿರ್ತಾರೆ. ತಂದೆ ಮೆಹ್ತಾ ಕಲು, ತಾಯಿ ಮಾತಾ ತೃಪ್ತರ ಅಂತ. ಸೊ ಇವ್ರೇನ್ ಹೇಳ್ತಾರೆ, ಇವ್ರೇನ್ ಬೋಧನೆ ಮಾಡ್ತಾರೆ ಅನ್ನೋದಾದ್ರೆ ಜೀವನದಲ್ಲಿ ಮೋಸ, ವಂಚನೆ, ಕಳ್ಳತನ, ಹಿಂಸೆ ಮಾಡಬಾರದು ಅಂತ ಹೇಳ್ತಾರೆ. ಮತ್ತೆ ಅತಿ ಪ್ರಮುಖವಾಗಿ ಗುರುವಿನಿಂದ ಭಕ್ತಿಯನ್ನ, ಭಕ್ತಿಯಿಂದ ಮುಕ್ತಿಯನ್ನ ಪಡೆಯಬಹುದಂತ ಹೇಳಿದವರು ಯಾರು ಅನ್ನೋದಾದ್ರೆ ಸೊ ಈ ಒಂದು ಪಾಯಿಂಟ್ ಇವರ ಒಂದು ದೃಷ್ಟಿಕೋನದಿಂದ ಹೆವಿ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ.
ಸಾರಿ, ಒಂದು ನಿಮಿಷ. ಸೊ ಗುರುನಾನಕರ ಒಂದು ದೃಷ್ಟಿಕೋನದಿಂದ ಗುರುವಿನಿಂದ ಭಕ್ತಿಯನ್ನ, ಭಕ್ತಿಯಿಂದ ಮುಕ್ತಿಯನ್ನ ಪಡೆಯಬಹುದಂತ ಹೇಳ್ತಾರೆ. ಇನ್ನ ಎರಡನೇ ಒಂದು ಗು ಸಿಖ್ ಗುರು ಯಾರಾಗಿರ್ತಾರೆ ಅಂತಂದ್ರೆ ಗುರು ಹಂಗದ. ಈತನು ಎರಡನೇ ಗುರುವಾಗಿದ್ದು ಗುರುಮುಖಿ ಲಿಪಿಯನ್ನ ಪರಿಚಯಿಸ್ತಾರೆ. ಸೊ ಇದೊಂದು ರೀತಿಯ ಒಂದು ವಿಶಿಷ್ಟ ಲಿಪಿ. ಮತ್ತೆ ಇವರು ಏನಕ್ಕೆ ಇಂಪಾರ್ಟೆಂಟು ಅನ್ನೋದಾದ್ರೆ, ಈ ಮೊದಲನೇ ಒಬ್ಬ ಸಿಖ್ ಗುರು ಇರ್ತಾರಲ್ಲ, ಅವರ ಜೀವನ ಚರಿತ್ರೆಯನ್ನ ಬರೀತಾರೆ. ಯಾರು? ಗುರು ಹಂಗದ. ಸೊ ಇದಿಷ್ಟು ಎರಡನೇವರ ಬಗ್ಗೆ ತಿಳ್ಕೊಬೇಕಾಗಿರುತ್ತೆ. ಇನ್ನ ಮೂರನೇ ಅವರು ಗುರು ಅಮರದಾಸರು. ಸೊ ಇವರು ಯಾರ ಒಂದು ಕಾಲಕ್ಕೆ ಸಮನಾಗಿರ್ತಾರೆ ಅಂತಂದ್ರೆ ಅಕ್ಬರ್ನ ಕಾಲಕ್ಕೆ ಸಮನಾಗಿರ್ತಾರೆ. ಸೊ ಈ ಅಕ್ಬರ್ನ ಕಾಲಕ್ಕೆ ಸಮನಾಗಿದ್ದಾರೆ ಅಂತಂದ್ರೆ ನೀವೇನ್ ತಿಳ್ಕೊಬೇಕು, ಇವರೆಲ್ಲರೂ ಸಹ ಮೊಘಲರ ಆಡಳಿತ ಆಳ್ವಿಕೆ ಕಂದ ಆಳ್ವಿಕೆಯ ಕಾಲದಲ್ಲಿ ಬಂದಂತ ಒಂದು ಸಮಕಾಲೀನ ವ್ಯಕ್ತಿಗಳು. ಸೊ ಇನ್ನ ಇವನು ಗೋಹಿರಾಮ್ ಪಾಲ್ನಲ್ಲಿ ಪ್ರಸಿದ್ಧ ಬಾಹುಲಿಯನ್ನ ನಿರ್ಮಿಸ್ತಾರೆ. ಸೊ ಬಾಹುಲಿ ಅನ್ನೋದು ಒಂದು ಕಟ್ಟಡದ ರೀತಿಯಂತ ಒಂದು ಬಾಹುಲಿಯನ್ನ ನಿರ್ಮಿಸ್ತಾನೆ. ಸೊ ಗುರು ಅಮರದಾಸರು ಏನಕ್ಕೆ ಒಂದು ಇಂಪಾರ್ಟೆಂಟ್ ಅಂದ್ರೆ, ಅವರು ಯಾವ ಒಂದು ಕಾಲ್ನಲ್ಲಿದ್ರು, ಯಾವ್ದೊಂದು ಕಾಲಿನ ಸಮಕಾಲೀನ ವ್ಯಕ್ತಿಯಾಗಿದ್ರು ಅನ್ನೋದಾದ್ರೆ ಅಕ್ಬರ್ನ ಸಮಕಾಲೀನ ವ್ಯಕ್ತಿಯಾಗಿರ್ತಾರೆ. ಇನ್ನು ಇವ್ರ ನಂತರ ಬಂದವರು ನಾಲ್ಕನೇವರು ಯಾರು ಅಂತಂದ್ರೆ ಗುರು ರಾಮದಾಸರು. ಸೊ ಗುರು ರಾಮದಾಸರು ಒಂದು ವಿಶಿಷ್ಟತೆ ಏನು ಅಂತಂದ್ರೆ, ಸೊ ಈಗ ನೀವು ಅಮೃತಸರ ಅಂತ ಏನಂತ ಕರಿತೀರೋ ಆ ಅಮೃತಸರ ಅಂತ ಇರುವಂತಹ ಒಂದು ಪ್ರಸಿದ್ಧ ನಗರವನ್ನ ನಿರ್ಮಿಸಿದ್ದು ಇವರೇ. ರಾಮದಾಸರು ಪ್ರಸಿದ್ಧ ನಗರವನ್ನ ನಿರ್ಮಿಸಿದರು. ಸೊ ಅದು ಯಾವುದು ಅಂತಂದ್ರೆ ಅಮೃತಸರ. ಸೊ ಯಾರಿದು? ನಾಲ್ಕನೇ ಗುರು ರಾಮದಾಸರು ನಿರ್ಮಿಸಿದಂತ ನಗರವೇ ಈ ಅಮೃತ್ಸರ. ಸೊ ಪಂಜಾಬ್ನ ಅಮೃತ್ಸರ ಅಂತ ನೀವೆಲ್ಲ ಹೇಗೇನು ಕರಿತೀರೋ, ಸೊ ಅದನ್ನ ನಿರ್ಮಿಸಿದವರು ಯಾರು ಅಂತಂದ್ರೆ ನಾಲ್ಕನೇ ಗುರು ರಾಮದಾಸರು. ಇನ್ನ ಐದನೇ ಗುರು ಯಾರು ಅಂತಂದ್ರೆ ಗುರು ಅರ್ಜುನ ದೇವ. ಸೊ ನಾನು ಟೆಟ್ಗೆ ಏನೆಲ್ಲ important, P S T T G T ಏನೆಲ್ಲ ಇಂಪಾರ್ಟೆಂಟು, ಸೊ ಅದಕ್ಕೆ ನಾನು ಹೇಳ್ತಿರುವಂಥದ್ದು. ಸೊ ನೀವು ಎಚ್ ಎಸ್ ಟಿ ಆರು, ಸೊ ಅದಕ್ಕಿಂತ ಜಾಸ್ತಿ ನೀವು ಅದನ್ನ ನೀವು ಪ್ರಿಪೇರ್ ಆಗಬೇಕು ಅಂತಂದ್ರೆ ನೀವು up to first P U C, second P U C, degree ಪುಸ್ತಕಗಳನ್ನು ನೀವು ಓದಬೇಕಾಗಿರುತ್ತೆ. ಬಟ್ ಟೆಟ್ಟಿಗೆ ನೀವು ಇಷ್ಟನ್ನ ತಿಳ್ಕೊಂಡ್ರೆ ಸಾಕು. ಇನ್ನ ಗುರು ಅರ್ಜುನ ದೇವ. ಸೊ ಗುರು ಅರ್ಜುನ ದೇವ ಏನ್ ಮಾಡ್ತಾನೆ, ಇವರು ಐದನೇ ಗುರು ಆಗಿದ್ದು ಇವರು ಗ್ರಂಥ ಸಾಹೇಬವನ್ನ ಕ್ರೋಢಿ ಕ್ರೋಢೀಕರಿಸ್ತಾ ಮತ್ತೆ ಸುವರ್ಣ ಮಂದಿರವನ್ನ ಪೂರ್ಣಗೊಳಿಸ್ತಾನೆ. ಸೊ ಇದು ನೆನ್ಪಿಟ್ಕೊಳ್ಳಿ, ಸುವರ್ಣ ಮಂದಿರವನ್ನ ಪೂರ್ಣಗೊಳಿಸಿದ ಸಿಖ್ನ ಗು ಸಿಖ್ನ ಗುರು ಯಾರು ಅಂತಂದ್ರೆ ಗುರು ಅರ್ಜುನ ದೇವ. ಇನ್ನ ಅತಿ ಪ್ರಮುಖವಾಗಿ ಗುರು ಅರ್ಜುನ ದೇವನ ಯಾಕೆ ನಾವು ನೆನ್ಪಿಟ್ಕೋಬೇಕು ಅಂತಂದ್ರೆ, ಸೊ ಇವನು ಸಿಖ್ಖರಿಗೆ ಒಂದು ಹೊಸ ಉತ್ಸವನ ಪರಿಚಯಿಸ್ತಾನೆ. ಸೊ ಅದಾದ ನಂತರ ಅವನು ಮೊಘಲ್ ಚಕ್ರವರ್ತಿ ಜಹಾಂಗೀರ್ನಿಂದ ಕೊಲೆ ಆಗ್ತಾನೆ. ಸೊ ಮೊಘಲರ ಚಕ್ರವರ್ತಿಯಿಂದ ಮೊದಲಿಗೆ ಕೊಲೆಯಾದಂತಹ ಒಬ್ಬ ವ್ಯಕ್ತಿ ಯಾರು, ಯಾವ ಒಬ್ಬ ಸಿಖ್ ದೊರೆ ಅಂತಂದ್ರೆ ಗುರು ಅರ್ಜ ಅರ್ಜುನ ದೇವ. ಸೊ ಇವನು ಐದನೇ ಸಿಖ್ನ ಗುರು ಆಗಿರ್ತಾನೆ. ಇನ್ನು ಆರನೇ ಸಿಖ್ನ ಗುರು ಗುರು ಹರ ಗೋವಿಂದ. ಇನ್ನ ಏಳನೇ ಒಂದು ಗುರು ಗುರು ಹರರಾಯ, ಎಂಟನೇ ಗುರು ಹರಕಿಶನ, ಒಂಬತ್ತನೇ ಗುರು ತೇಜ್ ಬಹದ್ದೂರ್. ಸೊ ಯಾಕೆ ತೇಜ್ ಬಹದ್ದೂರ್ ನಾವು ನೆನ್ಪಿಡ್ಬೇಕು ಅಂತಂದ್ರೆ, ಇವನು ಔರಂಗಜೇಬ್ನಿಂದ ಮುಸ್ಲಿಂ ಧರ್ಮ ಸ್ವೀಕರಿಸಲು ಒತ್ತಾಯ ಮಾಡ್ತಾನೆ. ಸೊ ಅಂದ್ರೆ ಔರಂಗಜೇಬ ಇವನಿಗೆ ಮುಸ್ಲಿಂ ಧರ್ಮ ಸ್ವೀಕಾರ ಮಾಡು ಅಂತ ಹೇಳ್ತಾನೆ. ಸೊ ಅದನ್ನ ನಿರಾಕರಿಸ್ತಾನೆ. ನಿರಾಕರಿಸಿದ ಕಾರಣಕ್ಕಾಗಿ ಔರಂಗಜೇಬ ಇವನನ್ನ ಕೊಲೆ ಮಾಡ್ತಾನೆ.
ಅದರಿಂದ ಅಂದ್ರೆ ತನ್ನ ಧರ್ಮವನ್ನು ಬಿಟ್ಟು ಹೋಗೋಕೆ ಇವನು ಇಚ್ಛೆ ಪಡೋದಿಲ್ಲ. ಸೊ ಇಲ್ಲಿ ಈ ಕಡೆ ಫೋಟೋ ಕೊಟ್ಟಿದ್ನಲ್ಲ, ಇವರೇ ಒಂಬತ್ತನೇ ಗುರು ತೇಜ್ ಬಹದ್ದೂರ್. ಇನ್ನ ಕೊನೆಯ ಸಿಖ್ ಗುರು ಯಾರು ಅಂತಂದ್ರೆ ಹತ್ತನೇ ಗುರು ಗುರು ಗೋವಿಂದ. ಸೊ ಇವರು ಸಾವಿರದ ಆರ್ನೂರ ತೊಂಬತ್ತ ಒಂಬತ್ತರಲ್ಲಿ ಖಾಲ್ಸಾ ಸೈನ್ಯ ಅಂತ ಸ್ಥಾಪನೆ ಮಾಡ್ತಾರೆ. ಸೊ ಈ ಒಂದು ದೃಷ್ಟಿಕೋನದಿಂದ ಇವರು ಹೆವಿ ಇಂಪಾರ್ಟೆಂಟ್. ಮತ್ತೆ ಈ ಗುರು ಗೋವಿಂದ್ ಸಿಂಗ್ನೇ ಸಿಂಗ್ರೇ ಸಹ ಕೊನೆಯ ಸಿಖ್ನ ಗುರು ಆಗಿರ್ತಾರೆ. ಇನ್ನ ಈ ಸಿಕ್ಕ ಸಿಖ್ಖರ ಸಂಕೇತಗಳೇನು ಅಂತಂದ್ರೆ ಸಿಖ್ಖರನ್ನ ನಾವು ಯಾವ ರೀತಿಯಾಗಿ ನೋಡಿದ್ರೆ ಅವರು ಸಿಖ್ಖರು ಅಂತ ಕಾಣಿಸ್ತಾರೆ ಅನ್ನೋದಾದ್ರೆ, ಸೊ ನೀವಿಲ್ಲಿ ನೋಡ್ಬೋದು, ಸಿಖ್ಖರು ಒಂದು ತಲೆಯ ಮೇಲೆ ಒಂದು ಪೇಟವನ್ನ ಇಟ್ಟಿರ್ತಾರೆ. ಸೊ ಇವರು ಏನೆಲ್ಲ ಇಟ್ಟಿದ್ರು ಅಂತಂದ್ರೆ ಖರ ಅಂತಂದ್ರೆ ಒಂದು ಕಬ್ಬಿಣದ ಕೈ ಖಡ್ಗವನ್ನ ಹಾಕೊಂಡಿರ್ತಾರೆ, ಕೃಪಣಿ ಒಂದು ಖಡ್ಗವನ್ನ ಇಟ್ಕೊಂಡಿರ್ತಾರೆ, ಕೇಶ ಅಂತಂದ್ರೆ ಒಂದು ಉದ್ದವಾದ ಕೂದಲು ಬಿಡುವಂತಹ ಒಂದು ಒಂದು ಹವ್ಯಾಸಗಳನ್ನ ಮಾಡ್ಕೊಂಡಿರ್ತಾರೆ, ಕಂಗ ಅಂತಂದ್ರೆ ಬಾಚಣಿಕೆಯನ್ನು ಸಹ ಇಟ್ಕೊಂಡಿರ್ತಾರೆ. ಅಂತಂದ್ರೆ ಈ ಒಂದು ಸಿಖ್ಖರನ್ನ ನಾವು ಯಾವ ರೀತಿಯಾಗಿ ಹಾಗೆ ಗುರುತಿಸಬಹುದಿತ್ತು ಅನ್ನೋದಾದ್ರೆ ಈ ನಾಲ್ಕು ಅಂಶಗಳಿಂದ ಗುರುತಿಸಬಹುದು. ಸೊ ಇದಿಷ್ಟು ಸಂಪೂರ್ಣವಾಗಿ ಹತ್ತು ಒಂದು ಸಿಖ್ನ ಗುರುಗಳ ಒಂದು ಪರಿಚಯ. ಸೊ ಇದಿಷ್ಟನ್ನ ತಿಳ್ಕೊಂಡ್ರೆ ಸಾಕು. ಸೊ ಇದಾದ ನಂತರ ಬರುವಂತಹ ಯಾರು ಅಂತಂದ್ರೆ ಮೀರಾಬಾಯಿ. ಸೊ ಮೀರಾಬಾಯಿ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಇವಳನ್ನ ನಾವು ಕಲಿಯುಗದ ರಾಧೆ ಅಂತಾನೆ ಕರೀತೇವೆ. ಸೊ ಮೀರಾಬಾಯಿ ಜೋಧ್ಪುರ ರಾಜಮನೆತನದವಳು. ಸೊ ಒಬ್ಬ ರಾಜಮನೆತನದ ಅರಸಿ ಅವಳು. ಸೊ ಮೇವಾರದ ಅರಸನಿಗೆ, ಸೊ ಮೇವಾರದ ಅರಸ ಭೋಜರಾಜನಿಗೆ ಕೊಟ್ಟು ವಿವಾಹ ಮಾಡ್ತಾಳೆ. ಅವಳೊಬ್ಬ ಅರಸಿ ಆಗಿದ್ರು ಸಹ ಅವಳು ತನ್ನ ಶ್ರೀಕೃಷ್ಣನನ್ನೇ ತನ್ನ ಪತಿ ಅಂತ ತಿಳಿದು ಆಧ್ಯಾತ್ಮಿಕವಾಗಿ ತೊಡಗ ಸಾಧನೆಯಲ್ಲಿ ತೊಡಗುತ್ತಾಳೆ. ಸೊ ಅವಳಿಗೆ ಯಾವುದೇ ಒಂದು ರಾಜವೈಭೋಗ ಬೇಕಿರಲ್ಲ. ಸೊ ಶ್ರೀಕೃಷ್ಣನೇ ತನ್ನ ಆಧ್ಯಾತ್ಮಿಕ ಪತ್ನಿ ಅಂತ ತಿಳ್ಕೊಂಡು ಒಂದು ಆಧ್ಯಾತ್ಮಿಕ ಒಂದು ಒಂದು ದಾರಿಯಲ್ಲೇ ಸಾಕ್ತಾಳೆ. ಈ ಮೀರಾಬಾಯಿ ಗುರು ಯಾರಾಗಿರ್ತಾರೆ ಅಂತಂದ್ರೆ ರಾಯದಾಸ. ಮತ್ತೆ ಈ ಮೀರಾಬಾಯಿಯ ಭಜನೆ, ಸೊ ಇವಳು ಏನೆಲ್ಲ ಭಜನೆಗಳು ಮಾಡ್ತಿರ್ತಾಳೋ ಅವಳ ಅಂಕಿತ ನಾಮ ಯಾವ್ದಾಗಿತ್ತು ಅನ್ನೋದಾದ್ರೆ ಗಿರಿಧರ ಗೋಪಾಲ. ಸೊ ಈ ಪಾಯಿಂಟ್ ನೆನ್ಪಿಡಿ. ಸೊ ಇದೇ ಇಂಪಾರ್ಟೆಂಟ್. ಸೊ ಮೀರಾಬಾಯಿಯ ಭಜನೆಯ ಅಂಕಿತ ನಾಮ ಯಾವ್ದು ಅಂತಂದ್ರೆ ಗಿರಿಧರ ಗೋಪಾಲ. ಇನ್ನ ಈ ಮೀರಾಬಾಯಿಯನ್ನ ಕಲಿಯುಗದ ರಾಧೆ ಅಂತಾನೆ ಕರೀತಾರೆ. ಸೊ ನಾನು ಈಗಾಗಲೇ ಈ ಪಾಯಿಂಟ್ ಮೊದಲೇ ಹೇಳಿದೆ, ಮೀರಾಬಾಯಿಯನ್ನ ಕಲಿಯುಗದ ರಾಧೆ ಅಂತ ಕರೀತಾರೆ. ಸೊ ಇವರ ನಂತರ ಬರುವಂತವ್ರು ಯಾರು ಅಂತಂದ್ರೆ ರಾಮದಾಸರು. ಸೊ ರಾಮದಾಸರು ಸೊ ಇವರೆಲ್ಲ ಯಾವ ಕಡೆ ಬರ್ತಾರೆ ಅಂತಂದ್ರೆ ದಕ್ಷಿಣ ಭಾರತದ ಕಡೆಗೆ ಬರ್ತಾ ಹೋಗ್ತಾರೆ. ಅಂದ್ರೆ ದಕ್ಷಿಣ ಭಾರತದಲ್ಲಿ ಈಗ ನೀವು ಶಿವಾಜಿ ಎಲ್ಲ ಬರ್ತಾರೆ, ಎಲ್ಲಿ ಬರ್ತಾರೆ ಇವರು? ಮಹಾರಾಷ್ಟ್ರದ ಮರಾಠ ಸಾಮ್ರಾಜ್ಯಕ್ಕೆ ಸೇರಿದಂಥವ್ರು. ಸೊ ಅವರಿಗೆ ಆಧ್ಯಾತ್ಮಿಕ ಗುರುಗಳಾಗಿರ್ತಾರೆ ಯಾರು? ರಾಮದಾಸರು. ಸೊ ಇವರು ಏನ್ ಬೋಧನೆಯನ್ನ ಮಾಡ್ತಾರೆ? ಸೊ ಏನಂತಂದ್ರೆ ಸಂಸಾರದಲ್ಲಿ ಜಯಶೀಲನಾದವನಿಗೆ ಮಾತ್ರ ಪಾರಮಾರ್ಥಿಕ ಸುಖ ಸಾಧ್ಯ ಅಂತ ಹೇಳ್ತಾರೆ. ಇನ್ನ ಇವರ ಪ್ರಸಿದ್ಧ ಕೃತಿಯೇ ದಾಸಬೋಧ. ಸೊ ಈ ಪುಸ್ತಕವನ್ನು ನಾನು ಸರ್ಚ್ ಮಾಡಿದೆ, ಆದ್ರೆ ಇದು ನನಗೆ ಅಷ್ಟೊಂದು ನಿಖರವಾಗಿ ಒಂದು ಕ್ಲಿಷ್ಟ ಒಂದು ಕ್ಲಿಯರ್ ಆಗಿ ಸಿಗ್ಲಿಲ್ಲ ಪುಸ್ತಕ, ಅದಕ್ಕೆ ನಾನು ಹಾಕ್ಲಿಕ್ಕಾಗ್ಲಿಲ್ಲ. ಆದ್ರೆ ಈ ಪುಸ್ತಕವನ್ನು ನೆನ್ಪಿಡಿ, ಈ ಪುಸ್ತಕವನ್ನು ನೆನ್ಪಿಡಿ. ಮತ್ತೆ ಇವರು ಏನಕ್ಕೆ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಶಿವಾಜಿಯ ಆಧ್ಯಾತ್ಮಿಕ ಗುರು. ನಾನು ಈಗಾಗಲೇ ನಾನು ಮರಾಠರ ಪಾಠವನ್ನ ಮಾಡ್ಬೇಕಾದ್ರೆ ಹೇಳಿದ್ದೆ ಅವರಿಗೆ, ಮರಾಠರ ಪಾಠದಲ್ಲಿ ಅವರ ಆಧ್ಯಾತ್ಮಿಕ ಗುರುಗಳು ಯಾರಾಗಿರ್ತಾರೆ, ಅವರ ಸೈ ಅವರೊಂದು ಯುದ್ಧ ತರಬೇತಿಯ ಗುರುಗಳು ಯಾರಾಗಿರ್ತಾರೆ ಎಂಬುದು ಹೇಳಿದ್ದೆ. ಅಲ್ಲಿ ಆಧ್ಯಾತ್ಮಿಕ ಗುರುಗಳಾಗಿ ರಾಮದಾಸರು ಇರ್ತಾರೆ. ಇನ್ನು ಈ ರಾಮದಾಸರ ನಂತರ ಬರುವಂತವರು ತುಳಸಿದಾಸರು.
ಸೊ ತುಳಸಿದಾಸರು ಸಹ ರಾಮ ಭಕ್ತರಾಗಿರ್ತಾರೆ. ಸೊ ಇವರು ಬರೆದಂತ ಒಂದು ಪ್ರಮುಖ ಗ್ರಂಥ ಯಾವ್ದಂತಂದ್ರೆ ರಾಮಚರಿತ ಮಾನಸ. ಸೊ ಇದನ್ನ ಹಲವಾರು ಬಾರಿ ಸೊ ಟೆಟ್ನಲ್ಲಿ ಆಗಿರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಕೇಳಿರುವಂತದ್ದು. ತುಳಸಿದಾಸರು ಬರೆದಂತಹ ಒಂದು ಪ್ರಮುಖ ಕೃತಿ ರಾಮಚರಿತ ಮಾನಸ. ಸೊ ಅದನ್ನ ತುಳಸಿದಾಸರು ಬರೆದಂತ ಕೃತಿ ಅಂತ ಯಾವ್ದಾದ್ರು ಕೇಳ್ಬೋದು, ರಾಮಚರಿತ ಮಾನಸ ಅಂತ ಬರೆದವ್ರು ಯಾರಂತ ಬೇಕಾದ್ರೂ ಕೇಳ್ಬೋದು. ಸೊ ಪ್ರಶ್ನೆಗಳನ್ನ ಈಗ ಯಾವ ರೀತಿಯಾಗಿ ತೆಗಿತಾರೆ ಅನ್ನೋದೇ ಸ್ವಲ್ಪ ಕ್ಲಿಷ್ಟಕರ ನಾವು ಏನು ವಿಶ್ಲೇಷಣೆ ಮಾಡೋದಕ್ಕೆ. ಮತ್ತೆ ಈ ರಾಮಚರಿತ ಮಾನಸಕ್ಕೆ ಏನಂತ ಕರೀತಾರೆ ಅಂತಂದ್ರೆ ಈ ಗ್ರಂಥವನ್ನ ದಶಕೋಟಿ ಜನರ ಏಕಮೇವ ಬೈಬಲ್ ಅಂತ ಕರೀತಾರೆ. ಯಾವ ಒಂದು ಪುಸ್ತಕವನ್ನ? ರಾಮಚರಿತ ಮಾನಸ ಎಂಬ ಪುಸ್ತಕವನ್ನ ದಶಕೋಟಿ ಜನರ ಅಂತಂದ್ರೆ ಹತ್ತು ಕೋಟಿ ಜನರ ಒಂದು ಏಕಮೇವ ಬೈಬಲ್ ಅಂದ್ರೆ ಯಾವ್ದಂತಂದ್ರೆ ಅದು ರಾಮಚರಿತ ಮಾನಸ. ಇನ್ನ ಮುಂದೆ ಬರುವಂತವ್ರು ದಾದು ದಯಾಳ್. ಸೊ ಇವ್ರು ಯಾರು ದಾದು ದಯಾಳ್ ಅಂತಂದ್ರೆ, ಸೊ ನೀವೀಗೇನು ಕಬೀರದಾಸರು ನೋಡಿದ್ರಲ್ವಾ, ಆ ಕಬೀರದಾಸರ ಒಬ್ಬ ಪ್ರಮುಖ ಶಿಷ್ಯನೇ ಈ ಬಾಬು ದಯಾಳ್. ಸೊ ಇವ್ರೇನ್ ಬೋಧನೆ ಮಾಡ್ತಾರೆ? ಸೊ ಇವ್ರು ಏನ್ ಮಾಡ್ತಾರೆ ಅಂದ್ರೆ ದೇವರು ಇಲ್ಲವೆಂದು ಬೋಧನೆ ಮಾಡ್ತಾರೆ. ಸೊ ದೇವರೇ ಇಲ್ಲ ಅಂತ ಬೋಧನೆ ಮಾಡ್ತಾರೆ. ಸೊ ಇವ್ರನ್ನ ಏನಕ್ಕೆ ಹಾಕಿದೀವಿ ಅನ್ನೋದಾದ್ರೆ, ಸೊ ಇವರ ಬೋಧನೆ ಪುಸ್ತಕಕ್ಕೆ ಬಾನಿ ಅಂತ ಕರೀತಾರೆ. ಸೊ ಇವರ ಬೋಧನೆಯ ಪುಸ್ತಕಕ್ಕೆ ಬಾನಿ ಅಂತ ಕರೀತಾರೆ. ಸೊ ಇದನ್ನ ಒಮ್ಮೆ ಈ ಬಾನಿ ಅನ್ನೋದಾದ್ರೆ, ಈ ಬಾನಿ ಅನ್ನೋದು ಏನು ಅನ್ನೋದನ್ನ ಒಮ್ಮೆ ಈ ಕೆ ಪಿ ಎಸ್ ಸಿ ಒಂದು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಸೊ ಈ ಒಂದು ಪಾಯಿಂಟ್ ನಿಮಗೆ ನೆನಪಿರ್ಲಿ ಅಂತ ಅಷ್ಟೇ ಕೊಟ್ಟಿದ್ದಾನೆ. ಸೊ ತೆಟ್ಟ ದೃಷ್ಟಿಕೋನದಿಂದ ನಿಮಗೆ ಇದು ಅಷ್ಟೊಂದು ಇಂಪಾರ್ಟೆಂಟ್ ಆಗೋದಿಲ್ಲ. ಸೊ ದಾದು ದಯಾಳ್ ಬಗ್ಗೆ ತಿಳ್ಕೊಂಡಿದ್ರೆ ಸಾಕು. ಸೊ ಇವರೊಬ್ಬ ಕೇವಲ ಕಬೀರ್ ದಾಸರ ಒಬ್ಬ ಶ್ರೇಷ್ಠ ಶಿಷ್ಯರಾಗಿರ್ತಾರೆ. ಇವರು ದೇವರೇ ಇಲ್ಲ ಅಂತ ಬೋಧನೆ ಮಾಡ್ತಾ ಹೋಗ್ತಾರೆ. ಇನ್ನ ಅದಾದ ನಂತರ ಬರುವಂತವರೇ ಸೂರದಾಸರು. ಸೊ ಸೂರದಾಸರು ಕೃಷ್ಣನ ಪರಮ ಭಕ್ತರು. ಸೊ ಹೀಗೆ ಹೇಗೆ ಸೊ ನೀವಿಲ್ಲಿ ನೋಡ್ಬೋದು, ಸೊ ನೀವಿಲ್ಲಿ ನೋಡ್ಬೋದು. ಸೊ ಹೇಗೆ ತುಳಸಿದಾಸರು ರಾಮ ಭಕ್ತರು, ಅದೇ ರೀತಿಯಾಗಿ ಸೂರದಾಸರು ಕೃಷ್ಣನ ಭಕ್ತರು. ಸೊ ಪೂರ್ಣ ಪೂರ್ತಿ ಕೃಷ್ಣನ ಮೇಲೆಯೇ ಗಮನ ಇರಿಸಿದಂಥವ್ರು. ಸೊ ಇವರ ಪ್ರಮುಖ ಕೃತಿಗಳೇನಂತಂದ್ರೆ ಸಾಹಿತ್ಯ ರತ್ನ ಮತ್ತೆ ಸೂರಸಾಗರ. ಸೊ ಇವರು ಭಜನೆಯನ್ನ ಮಾಡ್ತಿದ್ರೆ ಶ್ರೀಕೃಷ್ಣನೇ ತುಂಬಾ ಏನು ತುಂಬಾ ಇಂಟ್ರೆಸ್ಟ್ ಕೊಟ್ಟು ಕೇಳ್ತಿದ್ದ ಎನ್ನುವಂಥ ಕಥೆಗಳೆಲ್ಲ ಪುರಾಣಗಳಲ್ಲಿ ನಾವು ಕೇಳ್ತಾ ಹೋಗ್ತೇವೆ ಸೂರದಾಸರ ಬಗ್ಗೆ. ಸೊ ಇವರೊಬ್ಬ ಸಂಪೂರ್ಣ ಕೃಷ್ಣನ ಪರಮ ಭಕ್ತರಾಗಿರ್ತಾರೆ. ಸೊ ಇವರಾದ ನಂತರ ಬರುವಂತವರೇ ಶಂಕರ ದೇವ. ಸೊ ನಿಮಗೆ ಟೆಟ್ ಸಿಲೆಬಸ್ ಅಲ್ಲಿ ಕೊಟ್ಟಿದ್ದಾರೆ ಶಂಕರ ದೇವರ ಬಗ್ಗೆ ತಿಳ್ಕೊಬೇಕಂತ. ಸೊ ಇವ್ರಿಗೆ ಸ್ಪೆಷಲ್ ಆಗಿ ಹೇಳಿದ್ದಾರೆ ಶಂಕರ ದೇವನ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು ಅಂತ. ಸೊ ಮುಂದೆ ಈ ಟೆಟ್ನ ಸಿಲೆಬಸ್ನ ಕೊನೆ ಭಾಗದಲ್ಲಿ ತಿಳಿಸ್ತೇನೆ ಶಂಕರ ದೇವನ ಬಗ್ಗೆ. ಅಂದ್ರೆ ಶಂಕರ ದೇವ ನಿಮ್ ಟೆಟ್ ಸಿಲೆಬಸ್ ಅಲ್ಲಿ ಕೊಟ್ಟಿದ್ದಾರೆ ಅನ್ನೋದು ತೋರಿಸ್ತೇನೆ. ಅಸ್ಸಾಂನ ಶ್ರೇಷ್ಠ ಧರ್ಮ ಸುಧಾರಕ ಯಾರು? ಈ ಶಂಕರ ದೇವ. ಸೊ ಯಾಕೆ ಇವರನ್ನ ಶ್ರೇಷ್ಠ ಧರ್ಮ ಸುಧಾರಕ ಅಂತಂದ್ರೆ, ಸೊ ನೀವೆಲ್ಲ ನೋಡ್ಬೋದು ವೈಷ್ಣವ ಪಂಥ, ಶೈವ ಪಂಥ ಅಂತ. ಸೊ ಇವರು ಸಹ ವೈಷ್ಣವ ಪಂಥವನ್ನ ಪ್ರಚಾರ ಮಾಡ್ತಾರೆ. ಸೊ ಇವರ ಬೋಧನೆಗಳ ಸಾರಾಂಶವನ್ನ ಮಹಾಪುರುಷ ಧರ್ಮ ಅಂತ ಕರೀತಾರೆ. ಸೊ ಶಂಕರದೇವ ಬೋಧನೆಗಳ ಸಾರಾಂಶವನ್ನ ಏನಂತ ಕರೀತಾರೆ ಅಂತಂದ್ರೆ ಮಹಾಪುರುಷ ಧರ್ಮ ಅಂತ ಕರೀತಾರೆ. ಸೊ ಈ ಒಂದು ಪಾಯಿಂಟ್ ತುಂಬಾ ಇಂಪಾರ್ಟೆಂಟು. ಮತ್ತೆ ಇವರು ಯಾವ ಪಂಥವನ್ನ ಪ್ರಚಾರ ಮಾಡ್ತಾರೆ ಅಂತಂದ್ರೆ ವೈಷ್ಣವ ಪಂಥವನ್ನ ಪ್ರಚಾರ ಮಾಡ್ತಾರೆ. ಸೊ ಯಾವ ಒಂದು ವಿಭಾಗಕ್ಕೆ ಸೇರಿದವರು ಅಂತಂದ್ರೆ ಅಸ್ಸಾಂನ ಒಂದು ವಿಭಾಗಕ್ಕೆ ಸೇರಿದಂತವ್ರು ಇವರು.
ಸೊ ಇನ್ನು ಮುಂದಿನ ಮುಂದೆ ಯಾರು ಬರ್ತಾ ಹೋಗ್ತಾರೆ ಅನ್ನೋದಾದ್ರೆ ಸೂಫಿ ಪಂಥದ ಚಳವಳಿ. ಸೊ ಸೂಫಿ ಪಂಥಗಳ ಬಗ್ಗೆನೂ ಸಹ ನಿಮಗೆ ಟೆಟ್ನಲ್ಲಿ ಟೆಟ್ ಸಿಲೆಬಸ್ ಅಲ್ಲಿ ಕೊಟ್ಟಿದ್ದಾರೆ. ಏನ್ ಈ ಸೂಫಿ ಪಂಥ ಅನ್ನೋದಾದ್ರೆ, ಸೊ ನಾವು ಒಂದು ನಮ್ಮ ಭಾರತದಲ್ಲಿ ಹಲವಾರು ಪಂಥಗಳನ್ನ ನೋಡ್ತಾ ಹೋಗ್ತೇವೆ. ಸೊ ಪಂಥಗಳು ಅಂತಂದ್ರೆ ಏನು, ಒಂದೇ ಒಂದು ನಿರ್ದಿಷ್ಟ ಲಕ್ಷಣಗಳ ಒಂದೇ ಒಂದು ನಿರ್ದಿಷ್ಟ ಲಕ್ಷಣಗಳ ಒಂದು ಗುಂಪಿಗೆ ನಾವು ಪಂಥ ಅಂತ ಕರಿತಾ ಹೋಗ್ತೇವೆ. ಈ ಸೂಫಿ ಪಂಥ ಅಂತಂದ್ರೆ ಏನು, ಯಾರು ಸೂಫಿಯರು ಅನ್ನೋದಾದ್ರೆ, ಸೂಫ್ ಅಂತಂತಂದ್ರೆ ಅರೇಬಿಕ್ ಭಾಷೆಯಲ್ಲಿ ಸಾದಾ ಉಣ್ಣೆ ಅಂತ ಅರ್ಥ. ಸೊ ನಾರ್ಮಲ್ ಉಣ್ಣೆ ಅಂತ ಅರ್ಥ. ಈ ಸಾದಾ ಉಣ್ಣೆ ಅಂಗಿಯನ್ನ ತೊಡುವ ಮುಸ್ಲಿಂ ಅನುಭವಿಗಳಿಗೆ ಸೂಫಿ ಸಂತರು ಅಂತ ಕರೀತಾರೆ. ಸೊ ಯಾರೆಲ್ಲ ಈ ಉಣ್ಣೆ ಅಂಗಿಯನ್ನ ತೊಟ್ಟು ಆ ಒಂದು ಅದರಲ್ಲಿಯೂ ಸಹ ಉಣ್ಣೆ ಅಂಗಿನ ಯಾರು ಮುಸ್ಲಿಮರು, ಅದರಲ್ಲಿ ಸಹ ಅನುಭವಿ ಮುಸ್ಲಿಮರಿಗೆ ಅಂತ ಕರಿತಾ ಹೋಗ್ತಾರೆ, ಸೂಫಿ ಸಂತರು ಅಂತ ಕರಿತಾ ಹೋಗ್ತಾರೆ. ಈ ಸೂಫಿ ಪಂಥವು ಮೊದಲು ಎಲ್ಲಿ ಉಟ್ಕೊಳ್ಳುತ್ತೆ ಅನ್ನೋದಾದ್ರೆ ಅರೇಬಿಯಾದಲ್ಲಿ ಹುಟ್ಕೊಳ್ಳುತ್ತೆ. ಸೊ ನೀವು ನಿಮ್ಗೆ ಇಲ್ಲಿ ನೋಡ್ಬೋದು. ಸೊ ಸ್ಟಾರ್ಟಿಂಗ್ ಎಲ್ಲಿಂದ ಬಂದಿರೋದು ಆ ಹೆಸರು, ಆ ಹೆಸರು ಬಂದಿರುವಂತದ್ದೇ ಅರೇಬಿಕ್ ಭಾಷೆಯಲ್ಲಿ. ಸೊ ಸೂಫಿ ಸಂತ ಹಂಗಾರೆ ಎಲ್ಲಿ ಮೊದಲು ಸ್ಟಾರ್ಟ್ ಆಗುತ್ತೆ, ಅರೇಬಿಯಾದಲ್ಲಿ ಹುಟ್ಟುತ್ತೆ. ಅರೇಬಿಯಾದಲ್ಲಿ ಹುಟ್ಟಿದ ನಂತರ ಏನ್ ಬರುತ್ತೆ, ಪರ್ಷಿಯಾಗ್ ಬರುತ್ತೆ. ಪರ್ಷಿಯಾದ ಬಾಗ್ದಾದ್ ಮೂಲಕ ಭಾರತಕ್ಕೆ ಬರುತ್ತೆ. ಸೊ ನೇರವಾಗಿ ಭಾರತಕ್ಕೆ ಬಂದಿಲ್ಲ ಅದು, ಅರೇಬಿಯಾದಲ್ಲಿ ಹುಟ್ಕೊಂಡ್ರು ಸಹ ಪರ್ಷಿಯಾಗೆ ಬಂದು ಅಲ್ಲಿಂದ ಬಾಗ್ದಾದ್ಗೆ ಬಂದು ತದನಂತರ ಭಾರತಕ್ಕೆ ಬರುತ್ತೆ. ಸೊ ಇಸ್ಲಾಂ ದೇಶಗಳಿಂದ ಯಾರೆಲ್ಲ ಆಗಮಿಸಿರ್ತಾರಲ್ವಾ, ಸೊ ಭಾರತಕ್ಕೆ ಭಾರತವನ್ನ ಬಂದು ಒಂದು ಭೇಟಿ ಕೊಟ್ಕೊಂಡು ಹೋಗ್ಬೇಕಂತ ಬರ್ತಿರ್ತಾರಲ್ವಾ, ಸೊ ಆ ರೀತಿಯಾಗಿ ಆಗಮಿಸಿದಂಥವ್ರೇ ಈ ಸೂಫಿ ಸಂತರು. ಸೊ ಇಲ್ಲಿಗೆ ಬಂದು ಭಾರತದ ನಾನಾ ಕಡೆಗಳಲ್ಲಿ ನೆಲೆಸ್ತಾ ಹೋಗ್ತಾರೆ. ಸೊ ನಮ್ಮ ಕರ್ನಾಟಕದಲ್ಲೂ ಸಹ ಬೇರೆ ಬೇರೆ ಕಡೆ ನೆಲೆಸಿದ್ದುಂಟು. ಸೊ ಅದಕ್ಕೆ ವಿಶೇಷವಾದ ಹೆಸರುಗಳು ಸಹ ಇದಾವೆ. ಅವುಗಳನ್ನ ಮುಂದಿನ ಕರ್ನಾಟಕದ ಇತಿಹಾಸದಲ್ಲಿ ಹೇಳ್ತಾ ಹೋಗ್ತೇನೆ. ಇನ್ನ ಇವರಿಗೆ ಯಾರೆಲ್ಲ ಆಶ್ರಯ ನೀಡ್ತಾರೆ, ಆಗಿನ ಸಂದರ್ಭದಲ್ಲಿ ಯಾರಿರ್ತಾರೆ ಅನ್ನೋದಾದ್ರೆ ದೆಹಲಿ ಸುಲ್ತಾನರು. ಸೊ ಪ್ರಮುಖವಾಗಿ ನೋಡಿ, ಈ ಎಲ್ಲಾ ಒಂದು ಸೂಫಿ ಸಂತಗಳಾಗಿರ್ಬೋದು, ಭಕ್ತಿ ಪಂಥ ಚಳವಳಿಗಳು ಎಲ್ಲಾಗ್ತವೆ ಅನ್ನೋದಾದ್ರೆ, ಸೊ ಈ ಒಂದು ದೆಹಲಿ ಸುಲ್ತಾನರು ಮತ್ತೆ ಮೊಘಲರಲ್ಲಿ. ಯಾಕೆ ಇಲ್ಲೇ ಆಗುತ್ತೆ ಅನ್ನೋದಾದ್ರೆ, ಸೊ ನೀವೆಲ್ಲ ಗಮನಿಸಬಹುದು, ಮೊಘಲರು ಮತ್ತೆ ದೆಹಲಿ ಸುಲ್ತಾನರು ಸೊ ಅವರು ತಮ್ಮ ಒಂದು ಧರ್ಮವನ್ನ ಸಾರ್ಲಿಕ್ಕೆ, ತಮ್ಮ ಒಂದು ಧರ್ಮವನ್ನ ಹೆಚ್ಚಾಗಿ ಪ್ರಮೋಟ್ ಮಾಡ್ಲಿಕ್ಕೆ ಬಂದಂತವ್ರು. ಸೊ ಅದರ ವಿರುದ್ಧ ನಮ್ಮ ಭಾರತದಲ್ಲಿ ನಮ್ಮ ಒಂದು ಧರ್ಮಗಳು, ಸೊ ನಮ್ಮ ಒಂದು ಪಂಥಗಳು ಉಳ್ಕೋಬೇಕಂತ ಹೋರಾಟ ಮಾಡಿದ್ದೆ ಈ ಭಕ್ತಿ ಪಂಥಗಳು. ಸೊ ಅದರಲ್ಲಿ ಆ ಈಗೆಲ್ಲ ನಾವಿಷ್ಟು ಇಷ್ಟೊತ್ತು ಯಾರ ಬಗ್ಗೆ ತಿಳ್ಕೊಳ್ತಾ ಹೋದ್ವೋ ಅವರೆಲ್ಲರೂ ಸಹ ಒಂದು ಹಿಂದೂ ಧರ್ಮವನ್ನ ಉಳಿಸ್ಬೇಕು ಎನ್ನುವಂತ ಒಂದು ದೃಷ್ಟಿಕೋನ ಇಟ್ಕೊಂಡು ಹೋರಾಟ ಮಾಡಿದ್ರು. ಅದಕ್ಕೆ ನಾವು ಅವ್ರನ್ನ ಭಕ್ತಿ ಪಂಥದ ಚಳುವಳಿ ಅಂತ ಕರಿತಾ ಹೋಗ್ತೀವಿ. ಚಳುವಳಿಗಳನ್ನ ಮಾಡಿದವರು ಯಾವ್ದ್ರ ಮೂಲಕ? ಭಕ್ತಿಯ ಮೂಲಕವೇ ಚಳುವಳಿಗಳನ್ನ ಮಾಡಿದವರು. ಇನ್ನ ಭಾರತದಲ್ಲಿ ಮೊದಲು ಸೂಫಿ ಮತ ಪ್ರಚಾರ ಮಾಡಿದವರು ಯಾರು ಅಂತಂದ್ರೆ ಕಿ ಯಾರು ಮಾಡ್ತಾರೆ ಅಂತಂದ್ರೆ ಸಂತ ಹಲ್ ಉಜು ಇವರು ಪ್ರಚಾರ ಮಾಡ್ತಾರೆ. ಸೊ ಇವರ ಒಂದು ಪ್ರಕಾರ, ಸೊ ಇವರು ಎಷ್ಟು ಹೇಳ್ತಾರೆ ಅಂತಂದ್ರೆ, ಸೊ ಇವರ ಪ್ರಕಾರ ಸೂಫಿಗಳಲ್ಲಿ ಹದ್ನಾಲ್ಕು ಪಂಥಗಳಿರ್ತವೆ. ಸೊ ನಾವು ಈ ಎಲ್ಲಾ ಪಂಥಗಳ ಬಗ್ಗೆ ತಿಳ್ಕೊಬೇಕಾ? ಸೊ ನಿಮ್ಗೆ ಟೆಟ್ನಲ್ಲಿ ಎಲ್ಲಾ ಪಂಥಗಳ ಬಗ್ಗೆನೂ ಕೇಳೋದಿಲ್ಲ. ಅಬ್ದುಲ್ ಫಜಲ್ ಪ್ರಕಾರ ಹೇಳ್ತಾನೆ ಸೂಫಿಗಳಲ್ಲಿ ಹದ್ನಾಲ್ಕು ಪಂಥಗಳಿರ್ತವೆ ಅಂತ. ಆದ್ರೆ ನಮ್ಮ ಭಾರತದಲ್ಲಿ ಹದಿನೈದನೇ ಮತ್ತು ಹದಿನಾರನೇ ಶತಮಾನದಲ್ಲಿ ನಾಲ್ಕು ಸೂಫಿ ಪಂಥಗಳಿರ್ತವೆ. ಸೊ ಆ ನಾಲ್ಕು ಸೂಫಿ ಪಂಥಗಳು ಯಾವುವು ಅಂತ ತಿಳ್ಕೊಂಡ್ರೆ ಸಾಕು ನೀವು. ಸೊ ಆ ನಾಲ್ಕು ಪಂಥಗಳು ಯಾವುವು ಅಂತಂದ್ರೆ, ಒಂದು ಚಿಸ್ತಿ ಪಂಥ. ಸೊ ನಿಮ್ಗೆ ಟೆಟ್ನಲ್ಲೇ ಕೇಳಿದ್ದಾರೆ, ಚಿಸ್ತಿ ಪಂಥ, ಚಿಸ್ತಿ ಪಂಥದ ಸ್ಥಾಪಕರು ಯಾರು ಎನ್ನುವಂಥದ್ದು. ಈ ಚಿಸ್ತಿ ಪಂಥದ ಸ್ಥಾಪಕನೇ ಮೊಯಿನ್ ಹುದ್ದೀನ್ ಚಿಸ್ತಿ ಎನ್ನುವಂಥದ್ದು.
ಇನ್ನ ಎರಡನೇ ಪಂಥ ಸುರ್ಹಾವರ್ದಿ ಪಂಥ, ಮೂರನೇದು ಖಾದ್ರಿ ಪಂಥ, ನಾಲ್ಕನೇದು ನಕ್ಷಬಂದಿಯ ಪಂಥ. ಸೊ ಈ ಪಂಥಗಳಲ್ಲಿ ನಿಮ್ಗೆ ಏನ್ ಕೊಟ್ಟಿದ್ದಾರೆ ಅನ್ನೋದಾದ್ರೆ, ಸೊ ಇಲ್ಲಿ ಯಾರೆಲ್ಲ ಪ್ರಮುಖರು ಬರ್ತಾರೆ ಅನ್ನೋದನ್ನ ಕೊಡ್ತಾ ಹೋಗಿದ್ದಾರೆ. ಸೊ ನಿಮಗೆ ಯಾರು ಯಾವ ಪಂಥದಲ್ಲಿ ಬರ್ತಾರೆ ಅನ್ನೋದನ್ನ ನಿಮಗೆ ಟೆಟ್ನಲ್ಲಿ ಕೇಳೋದಿಲ್ಲ. ಚಿಸ್ತಿ ಪಂಥದಲ್ಲಿ ಸೊ ಯಾವ ಪಂಥಗಳು ಎಲ್ಲಿಗೆ ಸೇರ್ತವೆ? ಫಾರ್ ಎಕ್ಸಾಂಪಲ್ ಈಗ ಚಿಸ್ತಿ ಪಂಥ, ಸೊ ಇದು ಯಾವ್ದಕ್ಕೆ ಸೇರಿದ್ದು, ಮತ್ತೆ ಸುರ್ಹಾವರ್ದಿ ಪಂಥ, ಸೊ ಯಾವ ಒಂದು ಪಂಥಗಳಿಗೆ ಯಾವ ಒಂದು ಸೇರಿದ್ದು ಅಂತಂದ್ರೆ ಅವೆಲ್ಲ ಸಹ ಸೂಫಿ ಪಂಥಗಳು. ಸೊ ನಿಮ್ಗಲ್ಲಿ ಡಿವೈಡ್ ಮಾಡಿ ಕೊಟ್ಟಿದ್ದಾರೆ, ಚಿಸ್ತಿ ಪಂಥ, ಸುರ್ಹಾವರ್ದಿ ಪಂಥ, ಖಾದ್ರಿ ಪಂಥ, ನಕ್ಷಬಂದಿಯ ಪಂಥ ಅಂತ. ಸೊ ಇವೆಲ್ಲವೂ ಸಹ ಸೂಫಿಯ ನಾಲ್ಕು ಪ್ರಮುಖ ಪಂಥಗಳು, ಅದು ಭಾರತದಲ್ಲಿದ್ದಂತ ನಾಲ್ಕು ಪ್ರಮುಖ ಪಂಥಗಳು. ಈ ಪಂಥದಿಂದ ಸೊ ನಾಲ್ಕನೇ ಲಾಸ್ಟ್ನೇದೇನಿದೆ, ಈ ಪಂಥದಿಂದ ಭಾರತಕ್ಕೆ ಬಂದ ಪ್ರಥಮ ಸೂಫಿ ಸಂತ ಯಾರಂದ್ರೆ ಹಜ್ರತ್ ಖ್ವಾಜಾ ಮೊಹಿರುದ್ದೀನ್ ಚಿಸ್ತಿ ಅಂತ. ಸೊ ಇನ್ನ ಇವ್ರು ಏನ್ ಬೋಧನೆ ಮಾಡ್ತಾರೆ ನಮ್ಮ ಭಾರತಕ್ಕೆ ಬಂದು ಅನ್ನೋದಾದ್ರೆ, ಸೊ ಇವರ ತತ್ವಗಳು ಏನು ಅಂತಂದ್ರೆ ದೇವನು ಒಬ್ಬನೇ, ನಾಮಗಳು ಹಲವು ಅಂತ ಬೋಧನೆ ಮಾಡ್ತಾರೆ. ಮತ್ತೆ ಧರ್ಮ ಭೇದ ಸಲ್ಲದು, ಧರ್ಮ ಭೇದವಿರಬಾರ್ದು, ಬೇರೆ ಬೇರೆ ಧರ್ಮಗಳಿರಬಾರ್ದು, ಎಲ್ಲ ಧರ್ಮಗಳು ಒಂದೇ ಅಂತ ಸಾರ್ತಾರೆ. ನೋಡಿ, ಹಿಂದೂ ಮುಸ್ಲಿಂ ಎಲ್ಲರೂ ಸಹ ಒಂದೇ ಅಂತ ಸಾರ್ತಾರೆ ಈ ಸೂಫಿ ಸಂತ. ಸೊ ಇದಿಷ್ಟು ನಿಮಗೆ ಟೆಟ್ನಲ್ಲಿ ಇರುವಂಥದ್ದು. ಸೊ ನಾನು ಈಗಾಗಲೇ ಏನು ತಮ್ಮನೈಲಲ್ಲಿ ಹಾಕಿದ್ದೀನಿ, ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಕೆಳಗಡೆ ನೋಡ್ಕೊ ಬನ್ನಿ. ಸೊ ಶಂಕರ ದೇವನ ಬಗ್ಗೆ ತಿಳ್ಕೊಂಡು, ಸೊ ಶಂಕರ ದೇವ ಮತ್ತೆ ಮಾಧವ ದೇವ ಒಂದೇ ರೀತಿಯ ಒಂದು ಬೋಧನೆಗಳನ್ನ ಮಾಡ್ತಾ ಹೋಗ್ತಾರೆ. ಇನ್ನು ಗುರುನಾನಕರ ಬಗ್ಗೆ ತಿಳ್ಕೊಂಡ್ವಿ, ಮೀರಾಬಾಯಿ ಬಗ್ಗೆ ತಿಳ್ಕೊಂಡ್ವಿ, ಚೈತನ್ಯರ ಬಗ್ಗೆ ತಿಳ್ಕೊಂಡ್ವಿ, ಕಬೀರ್ ದಾಸರ ಬಗ್ಗೆ ತಿಳ್ಕೊಂಡ್ವಿ, ರಮಾನಂದರ ಬಗ್ಗೆ ತಿಳ್ಕೊಂಡ್ವಿ, ಚಿಸ್ತಿ ಪಂಥ ಅಂತಂದ್ರೆ ಎಲ್ಲಿ ಬರುತ್ತೆ ಅನ್ನೋದು ತಿಳ್ಕೊಂಡ್ವಿ, ಪ್ರಮುಖ ಸೂಫಿ ಪಂಥಗಳ ಬಗ್ಗೆ ತಿಳ್ಕೊಂಡ್ವಿ. ಸೊ ಪ್ರಮುಖ ಸೂಫಿ ಪಂಥಗಳಲ್ಲಿ ಚಿಸ್ತಿ ಪಂಥ ಸಹ ಒಂದು. ಅವರ ಕೊಡುಗೆಗಳೇನು, ಸೊ ಕೊಡುಗೆಗಳಂತಂದ್ರೆ ಅವ್ರು ಏನನ್ನ ಬೋಧನೆ ಮಾಡ್ತಾರೆ. ಸೊ ಈಗ ನಾನು ಮೂರು ಪಾಯಿಂಟ್ನ ತಿಳಿಸ್ದೆ ಮೇಲೆ, ಆ ಮೂರು ಪಾಯಿಂಟ್ ಬಗ್ಗೆ ತಿಳ್ಕೊಂಡ್ವಿ. ಈ ಭಕ್ತಿ ಪಂಥದ ಪರಿಣಾಮಗಳು ಏನಾಗುತ್ತೆ ಎಂಬುದನ್ನ ಮುಂದಿನ ತರಗತಿಯಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಮತ್ತೆ ಪ್ರಮುಖ ಪ್ರತಿಪಾ ಪ್ರತಿಪಾದಕರು ಯಾರು, ಸೊ ಯಾರೆಲ್ಲ ಪ್ರಮುಖ ಪ್ರತಿಪಾದಕ ಪ್ರತಿಪಾದಕರು ಅನ್ನೋದು. ಸೊ ಇಷ್ಟು ಇಷ್ಟು ಬಗ್ಗೆ ನಾವು ನೋಡಿದ್ವಲ್ಲ, ಸೂರದಾಸರಾಗಿರ್ಬೋದು, ತುಳಸಿದಾಸರಾಗಿರ್ಬೋದು, ಮೀರಾಬಾಯಿ ಆಗಿರ್ಬೋದು, ಕಬೀರ್ ದಾಸರಾಗಿರ್ಬೋದು. ಸೊ ಇವರೆಲ್ಲ ಸಹ ಪ್ರಮುಖ ಪ್ರತಿಪಾದಕರೇ. ಅವರ ಬೋಧನೆಗಳೇನು, ಸೊ ಪ್ರತಿ ಹೆವಿ ಇಂಪಾರ್ಟೆಂಟು ಅವರ ಬೋಧನೆಗಳು. ಸೊ ನಿಮಗೆ ಟೆಟ್ಟಲ್ಲೇ ಕೊಟ್ಟಿದ್ದಾರೆ, ಸೊ ಇಲ್ಲಿ ಒಂದು ಸಿಲೆಬಸ್ ಅಲ್ಲೇ ಕೊಟ್ಟಿದ್ದಾರೆ ಅವರ ಬೋಧನೆಗಳು ಏನೇನುವಂಥದ್ದು, ಮತ್ತೆ ಅವರ ಕೊಡುಗೆಗಳು ಏನು. ಸೊ ಕೊಡುಗೆಗಳಂತಂದ್ರೆ ಯಾವಾಗ ಕೊಡುಗೆಗಳು ಬರ್ತವೆ, ಸೊ ಅವ್ರು ಯಾವ್ದಾದ್ರು ಒಂದು ಮತವನ್ನ ಪ್ರಚಾರ ಮಾಡಿರ್ಬೇಕು, ಇಲ್ಲ ಅವ್ರು ಯಾವ್ದಾದ್ರು ಕೆಲವೊಂದಿಷ್ಟು ಪುಸ್ತಕಗಳನ್ನ ಬರ್ದಿರ್ಬೇಕು, ಅವಾಗ ಅದು ಅವರ ಕೊಡುಗೆ ಆಗಿರುತ್ತೆ. ಸೊ ಇಲ್ಲಿ ಸುಮಾರು ಕಡಿಮೆ ಬರೋದು, ಆದ್ರೆ ಆ ಬೋಧನೆಗಳು ಎಲ್ಲರೂ ಮಾಡಿರ್ತಾರೆ. ಸೊ ಈ ಬೋಧನೆಗಳನ್ನ ನೆನ್ಪಿಡ್ಬೇಕಾಗುತ್ತೆ. ಮತ್ತೆ ನಾನು ಈಗಾಗಲೇ ತಿಳಿಸಿದೆ ಉತ್ತರ ಭಾರತದ ಭಕ್ತಿ ಪರಂಪರೆ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿದ್ದೇನೆ. ಮತ್ತೆ ದಕ್ಷಿಣ ಭಾರತದ ಭಕ್ತಿ ಪರಂಪರೆಯಲ್ಲಿ ಇನ್ನೂ ಕೆಲವರು ಬರ್ತಾರೆ. ಸೊ ಇನ್ನೂ ಕೆಲವರು ಎಲ್ಲಿ ಬರ್ತಾ ಹೋಗ್ತಾರೆ ಅಂತಂದ್ರೆ ನಿಮ್ಗೆ ಮುಂದೆ ಹದಿನಾರು ಮತ್ತೆ ಹದಿನೇಳನೇ ಶತಮಾನದಲ್ಲಿ ಬರ್ತಾ ಹೋಗ್ತಾರೆ. ಸೊ ಅಲ್ಲಿ ಅವರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಆದ್ರೆ ನಮ್ಗೆ ಇಲ್ಲಿ ಪ್ರಸ್ತುತ ಬರುವಂತದ್ದು ಏನಂತಂದ್ರೆ ಉತ್ತರ ಭಾರತದ ಕೆಲವು ಪ್ರಮುಖ ಭಕ್ತಿ ಪರಂಪರೆಗಳು. ಸೊ ಇವುಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ. ಸೊ ಏನು ಈ ಭಕ್ತಿ ಪಂಥ ಚಳವಳಿ ಇದೆಯೋ, ಸೊ ಟೆಟ್ನ ಪಠ್ಯಕ್ರಮ ಆಧಾರಿತವಾಗಿ ಏನೆಲ್ಲ ಇದೆಯೋ ಅದ್ರ ಬಗ್ಗೆ ಸಂಪೂರ್ಣ ತಿಳಿಸ್ಕೊಡಿದೆ ಅಂತ ಹೇಳ್ತಾ, ಸೊ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ತರಗತಿಗಳು ಸಿಗ್ತವೆ. ಮತ್ತೆ ಈ ತರಗತಿಗಳು ನಿಮಗೆ ಮೊದಲೇ ಗೊತ್ತಾಗಬೇಕು ಅಂತಂದ್ರೆ ನೀವೀಗ ನಮ್ಮ ವಾಟ್ಸ್ಆಪ್ ಗ್ರೂಪ್ನ ಸಹ ಜಾಯ್ನ್ ಆಗ್ತಾ ಹೋಗ್ಬೋದು. ಅಲ್ಲಿ ನಾವು ತರಗತಿಗಳನ್ನ ಯಾವಾಗ ಪ್ರಾರಂಭ ಮಾಡ್ತೇವೆ ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇವೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.